ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಉಪನಿಷತ್ತುಗಳು ಸಾರುವಂತೆ ದೇವರು ಕೇವಲ ಕಲ್ಲಿನ ವಿಗ್ರಹದಲ್ಲಿಲ್ಲ, ಆತ ಪ್ರತಿಯೊಂದು ಜೀವಿಯಲ್ಲೂ ನೆಲೆಸಿದ್ದಾನೆ. ಈ ಸತ್ಯವನ್ನು ಅರಿಯಲು ಮತ್ತು ಪ್ರಕೃತಿಯ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಈ ವಿಡಿಯೋದಲ್ಲಿ ನಾವು ಪ್ರಾಣಿ ಪ್ರಪಂಚದ ರಹಸ್ಯಗಳನ್ನು ತಿಳಿಯೋಣ. ನಿಮ್ಮ ಮನೆಗೆ ಅನಿರೀಕ್ಷಿತವಾಗಿ ಬರುವ ಮೂಕ ಪ್ರಾಣಿಗಳು ಕೇವಲ ಕಾಕತಾಳೀಯವಲ್ಲ, ಅವು ದೈವಿಕ ಸಂದೇಶ ವಾಹಕಗಳಾಗಿರುತ್ತವೆ. ಮೊದಲನೆಯದಾಗಿ ಗೋಮಾತೆ. ಗೋಮಾತೆ ಬಾಗಿಲಿಗೆ ಬಂದರೆ ಅದು ಅತ್ಯಂತ ಶುಭ ಶಕುನ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹಸು ಶುಕ್ರಗ್ರಹದ ಸಂಕೇತವಾಗಿದ್ದು ಸಾಕ್ಷಾತ್ ಮಹಾಲಕ್ಷ್ಮಿಯ ರೂಪವಾಗಿದೆ. ಹಸು ನಿಮ್ಮ ಮನೆಗೆ ಬಂದು ಅಂಬಾ ಎಂದು ಕೂಗಿದರೆ ಐಶ್ವರ್ಯ ಮತ್ತು ಸುಖವು ನಿಮ್ಮನ್ನು ಹುಡುಕಿ ಬರುತ್ತಿದೆ ಎಂದರ್ಥ. ಇಂತಹ ಸಮಯದಲ್ಲಿ ಹಸುವಿಗೆ ಅತ್ಯಂತ ಪ್ರಿಯವಾದ ಬಾಳೆಹಣ್ಣು ಮತ್ತು ಬೆಲ್ಲವನ್ನು ನೀಡಬೇಕು. ಹಸಿರು ಹುಲ್ಲು ಅಥವಾ ಅಗಸೆ ಸೊಪ್ಪನ್ನು ನೀಡುವುದರಿಂದ ಸಾಲದ ಬಾಧೆಗಳು ದೂರವಾಗುತ್ತವೆ. ನೆನಪಿಡಿ, ಹಸುವಿಗೆ ಎಂದಿಗೂ ಹಳಸಿದ ಅನ್ನ ಅಥವಾ ಪ್ಲಾಸ್ಟಿಕ್ ಕವರ್ ಸಹಿತ ಆಹಾರವನ್ನು ನೀಡಬಾರದು. ಇನ್ನು ಎರಡನೆಯದಾಗಿ ನಾಯಿ. ನಾಯಿ ಕಾಲಭೈರವನ ವಾಹನ ಮತ್ತು ಯಮನ ದೂತ. ಅಪರಿಚಿತ ನಾಯಿ ನಿಮ್ಮನ್ನು ಹಿಂಬಾಲಿಸಿದರೆ ಅಥವಾ ಮನೆಯ ಬಾಗಿಲಲ್ಲಿ ಬಂದು ಕುಳಿತರೆ ಅದು ನಿಮ್ಮ ಮನೆಗೆ ಬರಲಿರುವ ದುಷ್ಟಶಕ್ತಿಗಳನ್ನು ತಡೆಯಲು ಭೈರವನೇ ಬಂದಿದ್ದಾನೆ ಎಂದರ್ಥ. ಶನಿ ದೋಷ ಇರುವವರು ಶನಿವಾರದಂದು ಒಂದು ರೊಟ್ಟಿಗೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಸವರಿ ನಾಯಿಗೆ ನೀಡಿದರೆ ಶತ್ರು ಬಾಧೆ ನಿವಾರಣೆಯಾಗುತ್ತದೆ. ನಾಯಿಗೆ ಹಾಲು ನೀಡುವಾಗ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಬೆರೆಸುವುದು ಅತ್ಯಂತ ಶ್ರೇಷ್ಠ. ಮೂರನೆಯದಾಗಿ ಕಾಗೆ. ಕಾಗೆ ಪಿತೃಗಳ ಮತ್ತು ಶನಿದೇವನ ಸಂಕೇತವಾಗಿದೆ. ಬೆಳಗ್ಗೆ ಕಾಗೆ ಮನೆಯ ಮುಂದೆ ಬಂದು ಕೂಗಿದರೆ ಅನಿರೀಕ್ಷಿತ ಸುದ್ದಿ ಅಥವಾ ಅತಿಥಿಗಳ ಆಗಮನವಾಗಲಿದೆ ಎಂಬ ನಂಬಿಕೆ ಇದೆ. ಪ್ರತಿದಿನ ಊಟ ಮಾಡುವ ಮೊದಲು ಒಂದು ತುತ್ತು ಅನ್ನಕ್ಕೆ ಮೊಸರು ಮತ್ತು ಕಪ್ಪು ಎಳ್ಳನ್ನು ಬೆರೆಸಿ ಕಾಗೆಗೆ ಇಡುವುದರಿಂದ ಪಿತೃಗಳ ಆಶೀರ್ವಾದ ದೊರೆಯುತ್ತದೆ ಮತ್ತು ಪಿತೃದೋಷಗಳು ನಿವಾರಣೆಯಾಗುತ್ತವೆ. ಇನ್ನು ನಾಲ್ಕನೆಯದಾಗಿ ಹಲ್ಲಿ. ಹಲ್ಲಿಯನ್ನು ಮಹಾಲಕ್ಷ್ಮಿಯ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ನೀವು ಯಾವುದಾದರೂ ಮುಖ್ಯ ವಿಷಯದ ಬಗ್ಗೆ ಯೋಚಿಸುವಾಗ ಹಲ್ಲಿ ಶಬ್ದ ಮಾಡಿದರೆ ಅದು ನಿಮ್ಮ ಕೆಲಸ ಯಶಸ್ವಿಯಾಗುತ್ತದೆ ಎಂಬ ಸಕಾರಾತ್ಮಕ ಉತ್ತರವಾಗಿದೆ. ಹಲ್ಲಿಯನ್ನು ಕಂಡಾಗ ಅಸಹ್ಯ ಪಡದೆ ಕೈ ಮುಗಿದು ಪ್ರಾರ್ಥಿಸಬೇಕು. ಅದರಲ್ಲೂ ದೀಪಾವಳಿಯ ದಿನ ಹಲ್ಲಿ ಕಂಡರೆ ವರ್ಷವಿಡೀ ಹಣದ ಕೊರತೆ ಇರುವುದಿಲ್ಲ ಎನ್ನಲಾಗುತ್ತದೆ. ಇನ್ನು ಐದನೆಯದಾಗಿ ಕಪ್ಪು ಇರುವೆಗಳು. ಕಪ್ಪು ಇರುವೆಗಳು ಸಾಲಾಗಿ ಕಾಣಿಸಿಕೊಂಡರೆ ಅದು ನಿಮ್ಮ ಆರ್ಥಿಕ ಅಭಿವೃದ್ಧಿಯ ಸಂಕೇತ. ಇರುವೆಗಳು ನಿಮ್ಮ ಕರ್ಮವನ್ನು ಮತ್ತು ಸಾಲದ ಹೊರೆಯನ್ನು ತಿನ್ನುತ್ತವೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಇರುವೆಗಳನ್ನು ಸಾಯಿಸದೆ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯ ಮಿಶ್ರಣವನ್ನು ಆಹಾರವಾಗಿ ನೀಡಬೇಕು. ಇದು ನಿಮ್ಮ ಋಣಬಾಧೆಯನ್ನು ಕಳೆಯಲು ಸಹಕಾರಿಯಾಗುತ್ತದೆ. ಆರನೆಯದಾಗಿ ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯಲ್ಲಿ ಪಕ್ಷಿಗಳು ಗೂಡು ಕಟ್ಟಿದರೆ ಅದು ವಂಶವೃದ್ಧಿ ಮತ್ತು ಗೃಹಲಕ್ಷ್ಮಿಯ ಆಗಮನದ ಸಂಕೇತ.
ಪಕ್ಷಿಗಳ ಚಿಲಿಪಿಲಿ ಶಬ್ದವು ಮನೆಯ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ. ಬೇಸಿಗೆಯ ಕಾಲದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಪಕ್ಷಿಗಳಿಗೆ ನೀರು ಇಡುವುದು ನೂರು ಪಟ್ಟು ಪುಣ್ಯವನ್ನು ತಂದುಕೊಡುತ್ತದೆ. ಏಳನೆಯದಾಗಿ ಬಣ್ಣದ ಚಿಟ್ಟೆಗಳು. ಬಣ್ಣದ ಚಿಟ್ಟೆಗಳು ಮನೆಗೆ ಬರುವುದು ನಿಮ್ಮ ಜೀವನದ ಪರಿವರ್ತನೆಯ ಸಂಕೇತವಾಗಿದೆ. ಕಷ್ಟದ ದಿನಗಳು ಕಳೆದು ಸುಂದರ ದಿನಗಳು ಬರಲಿವೆ ಎಂಬ ಶ್ರೀಕೃಷ್ಣನ ಸಂದೇಶವಿದು. ಚಿಟ್ಟೆಗಳನ್ನು ಹಿಡಿಯಲು ಅಥವಾ ಅವುಗಳಿಗೆ ತೊಂದರೆ ನೀಡಲು ಹೋಗಬಾರದು. ಇನ್ನು ಎಂಟನೆಯದಾಗಿ ಹಾವು. ಹಾವು ಕುಲದೇವತೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಸಂಕೇತ. ಕನಸಿನಲ್ಲಿ ಪದೇ ಪದೇ ಹಾವು ಕಂಡರೆ ಅಥವಾ ಮನೆ ಹತ್ತಿರ ಹಾವು ಬಂದರೆ ಅದು ನಿಮ್ಮ ಕುಲದೇವತೆ ಪೂಜೆಯನ್ನು ಬಯಸುತ್ತಿದ್ದಾಳೆ ಎಂದರ್ಥ. ಹಾವು ಕಂಡಾಗ ಭಯಪಡದೆ ಅದಕ್ಕೆ ದಾರಿ ಬಿಡಬೇಕು ಮತ್ತು ಸಾಧ್ಯವಾದರೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಬೇಕು. ಕೊನೆಯದಾಗಿ ನೆನಪಿಡಿ, ದಾನ ಎಂದರೆ ಕೇವಲ ಮನುಷ್ಯರಿಗೆ ಕೊಡುವುದಲ್ಲ, ಈ ಮೂಕಜೀವಿಗಳ ಹಸಿವನ್ನು ನೀಗಿಸುವುದು ಮಹಾದಾನವಾಗಿದೆ. ದೇವರು ಎಲ್ಲೋ ದೂರದಲ್ಲಿಲ್ಲ, ಆತ ನಮ್ಮ ಮನೆಯ ಅಂಗಳಕ್ಕೆ ಬರುವ ಈ ಜೀವಿಗಳ ರೂಪದಲ್ಲಿದ್ದಾನೆ. ಅತಿಥಿ ದೇವೋಭವ ಎಂಬ ತತ್ವದಂತೆ ಈ ಜೀವಿಗಳನ್ನು ಪ್ರೀತಿಯಿಂದ ಕಂಡರೆ ಪ್ರಕೃತಿಯೇ ನಿಮಗೆ ಋಣಿಯಾಗಿರುತ್ತದೆ ಮತ್ತು ನಿಮ್ಮ ಮನೆಯ ಮೇಲೆ ದೈವದ ಅನುಗ್ರಹ ಸದಾ ಇರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿಯ ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.